ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ ತನ್ನದೇ ಆದಂಥ ಶೈಲಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ Vikram Travels and Resorts India Private Limited. ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ದೇಶ ವಿದೇಶಗಳಲ್ಲಿ ನಿಮ್ಮ ಪ್ರವಾಸ ಅತ್ಯುತ್ತಮ ಟ್ರಾವೆಲ್ಸ್ಗಾಗಿ ಇಂದೇ ಸಂಪರ್ಕಿಸಿ Vikram Travels and Resorts India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six double one three seven five eight five two, nine double eight zero seven two five eight five one, zero eight zero two three four six one triple two ಹಾಗೂ two three four six two double six zero.
ಪ್ರಿಯ ವೀಕ್ಷಕರೇ ನಮಸ್ಕಾರ. V K digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಪೊಲೀಸ್ ಅಧಿಕಾರಿಗಳ ಬಡ್ತಿ ಪೊಲೀಸ್ ಅಧಿಕಾರಿಗಳ ಬಡ್ತಿಯ ಸಮಯದಲ್ಲಿ ಅವರ ಸೇವಾವಧಿ ಮತ್ತು ಅವರ ಸೇವೆಯನ್ನು ಅಲಕ್ಷಿಸುವಂತಿಲ್ಲ. Seniority cannot be overlooked at the time of the appointment of Director General of Police. ಇದು ಕರ್ನಾಟಕ ಹೈಕೋರ್ಟ್ ಡಿವಿಷನ್ ಬೆಂಚ್ ಕೊಟ್ಟಂತಹ ಒಂದು ಪ್ರಮುಖವಾದಂತಹ ಒಂದು ತೀರ್ಪು ಅಂತ ಹೇಳಬೇಕಾಗತ್ತೆ. ಈ ಒಂದು ಹೈಕೋರ್ಟ್ ಜಡ್ಜ್ಮೆಂಟನ್ನು ನಾನು ಯಾವ ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, C Dinakar, Director General of Police, ಇವರು ಸೇವೆಯ ಒಂದು ಇದನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಒಂದು ಪಿಟಿಷನ್ ಹಾಕ್ತಾರೆ. ಆದರೆ ಅದರ ಹಿಂದೆ ಒಂದು ಘಟನೆಯನ್ನು ನಾವಿಲ್ಲಿ ಉಲ್ಲೇಖ ಮಾಡಬೇಕಾಗತ್ತೆ. ದೇವೇಗೌಡರು ಪ್ರಧಾನಿಯಾದ ಮೇಲೆ ರಾಜ್ಯದಲ್ಲಿ ಜನತಾದಳ ಸರ್ಕಾರ ಅಸ್ತಿತ್ವದಲ್ಲಿರುತ್ತೆ. ಹೆಜ್ಜಾಲ ಫೈರಿಂಗ್ ಇನ್ಸಿಡೆಂಟ್ ಆದ ಮೇಲೆ ಇಲ್ಲಿ ಡಿ ಜಿ ಪಿ ಆದಂತಹ ಎ ಪಿ ದೊರೈ ಅವರು ಟ್ರಾನ್ಸ್ಫರ್ ಆಗ್ತಾರೆ, ಮತ್ತು ಅವರು ಸೆಂಟ್ರಲ್ ಸರ್ವಿಸಸ್ಗೆ ಹೊರಟೋಗ್ತಾರೆ. ಆಗ ಅಂದಿನ ಸರ್ಕಾರ ಟಿ ಶ್ರೀನಿವಾಸುಲು ಅವರನ್ನು ಡಿ ಜಿ ಪಿ ಅಂದರೆ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಹುದ್ದೆಗೆ ಅವರನ್ನು ಅಪಾಯಿಂಟ್ ಮಾಡ್ತಾರೆ ಅಂತಕ್ಕಂಥದ್ದು. ವೀಕ್ಷಕರೇ, ಇಲ್ಲೇ ಡಿಸ್ಪ್ಯೂಟ್ ಅರೈಸ್ ಆಗುತ್ತೆ. ದಿನಕರ್ ಅವರು ಆಗ ಪೊಲೀಸ್ ಫೈರ್ ಫೋರ್ಸ್ ಮತ್ತು ಇದರಲ್ಲಿ ಅವರು ಡಿ ಜಿ ಪಿ ಆಗಿದ್ದಂಥವರು. ಸೇವಾವಧಿಯನ್ನು ನೀವು ಪರಿಗಣಿಸಿ ಸೀನಿಯಾರಿಟಿಯನ್ನು ಪರಿಗಣಿಸಿ ಮಾಡೋದಾದರೆ ಅವರು ಸಿ ಅವರು ಡಿ ಜಿ ಪಿ ಆಗಬೇಕಾಗಿತ್ತು, ಅವರು ಆಗೋದಿಲ್ಲ ಅಂತಕ್ಕಂಥದ್ದು. ಅವರು ಈ ಒಂದು ಸೀನಿಯಾರಿಟಿ ಪ್ರಕಾರ ನನಗೆ ಎಲ್ಲೋ ಅನ್ಯಾಯ ಆಗಿದೆ ಅಂತ ಹೇಳಿ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಮುಂದೆ ಒಂದು ಪಿಟಿಷನ್ ಹಾಕ್ತಾರೆ. ಆ ಪಿಟಿಷನ್ನು ಅವರಿಗೆ ವಿರುದ್ಧವಾಗಿ ತೀರ್ಪು ಬರುತ್ತೆ. ಸರ್ಕಾರ ಏನು ಶ್ರೀನಿವಾಸುಲು ಅವರನ್ನು ಅಪಾಯಿಂಟ್ ಮಾಡಿದೆ ಡಿ ಜಿ ಪಿ ಆಗಿ, ಅದು ವ್ಯಾಲಿಡ್ ಅಂತಕ್ಕಂಥ ಒಂದು ತೀರ್ಪು ಅಲ್ಲಿಂದ ಬರುತ್ತೆ ಅಂತಕ್ಕಂಥದ್ದು. ತದನಂತರ ಇದು ರಾಜ್ಯದ ಹೈಕೋರ್ಟ್ ಮೆಟ್ಲೇರುತ್ತೆ. ಹೈಕೋರ್ಟಿನ ಮುಂದೆ ಸಿ ದಿನಕರ್ ಅವರೇ ಆರ್ಗ್ಯೂ ಮಾಡ್ತಾರೆ ಅಂತಕ್ಕಂಥದ್ದು. ಅಂದರೆ ಪಾರ್ಟಿ ಇನ್ ಪರ್ಸನ್ ಆಗಿ ಮತ್ತು ಅವರ ವಕೀಲರು ಕೂಡ ಹೌದು, ಅವರೇ ಅವರ ಕೇಸನ್ನು ಅವರು ವಾದವನ್ನು ಮಂಡಿಸ್ತಾರೆ ಅಂತಕ್ಕಂಥದ್ದು.
ಆ ಸಮಯದಲ್ಲಿ ಇವರು ಹೈಕೋರ್ಟಿನ ಮುಂದೆ ವಾದ ವಾದಗಳನ್ನು ಮಂಡಿಸುವಾಗ ಕೇಂದ್ರ ಸರ್ಕಾರದ ಪರವಾಗಿ ಸೋಲಿ ಸೊರಾಬ್ಜಿಯವರು ಕೂಡ ಈ ಒಂದು ಪ್ರೊಸೀಡಿಂಗ್ಸಲ್ಲಿ ಭಾಗವಹಿಸ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದಾದ ಮೇಲೆ ಕರ್ನಾಟಕ ಹೈಕೋರ್ಟ್ ಒಂದು ಲ್ಯಾಂಡ್ಮಾರ್ಕ್ ಜಡ್ಜ್ಮೆಂಟ್ ಕೊಡುತ್ತೆ. ಸೇವಾ ಅವಧಿ ಏನಿದೆ ಒಬ್ಬ ಸೀನಿಯಾರಿಟಿ ಅಂತಕ್ಕಂಥದ್ದು, ಇಂಥ ಗುರುತರವಾದಂಥ ಒಂದು ಹುದ್ದೆಗಳಿಗೆ ನೀವು ಅಪಾಯಿಂಟ್ ಮಾಡಬೇಕಾಗಿದ್ದರೆ ಸೇವಾ ಹಿರಿತನವನ್ನು ನೀವು ಕಡೆಗಣಿಸುವಲ್ಲಿಲ್ಲ ಕಡೆಗಣಿಸುವಂತಿಲ್ಲ ಅಂತಕ್ಕಂಥ ಒಂದು ಆದೇಶವನ್ನು ಹೊರಬರುತ್ತೆ ಅನ್ನೋದನ್ನು. ಇದನ್ನು ಸರ್ಕಾರ ಏನು ಮಾಡುತ್ತೆ, ಅಪೀಲ್ ಹಾಕುತ್ತೆ. ಸುಪ್ರೀಂ ಕೋರ್ಟಿನಲ್ಲಿ ಕೂಡ ಇದು ಚ ಇದು ವಿಚಾರಕ್ಕೆ ಮತ್ತು ವಿಚಾರಣೆಗೆ ಬಂದಾಗ ಸುಪ್ರೀಂ ಕೋರ್ಟು ರಾಜ್ಯ ಹೈಕೋರ್ಟ್ ಕೊಟ್ಟಂಥ ಆದೇಶವನ್ನು ಎತ್ತಿ ಹಿಡಿಯುತ್ತೆ ಅಂತಕ್ಕಂಥದ್ದು. ಇದಾದ ನಂತರ ಮತ್ತೆ ದಿನಕರ್ ಅವರು ಈ ಆರ್ಡರ್ನನ್ನು ಕಂಪೈಲ್ ಮಾಡಿ ಅದು ಅನುಷ್ಠಾನಗೊಳಿಸಿ ಜಾರಿಗೆ ತರಬೇಕು ಅಂತ ಹೇಳಿಬಿಟ್ಟು ಮತ್ತೆ ಅವರು ಹೈಕೋರ್ಟಿಗೆ ಹಾಕ್ಕೊಳ್ತಾರೆ. ಬಹಳ ದಿನಗಳಾದರೂ ಕೂಡ ಇದು ಇಂಪ್ಲಿಮೆಂಟ್ ಆಗೋದಿಲ್ಲ. ತದನಂತರ ಅವರು ಒಂದು ನ್ಯಾಯಾಂಗ ನಿಂದನೆಯ ಕಂಟೆಂಪ್ಟ್ ಪಿಟಿಷನ್ ಒಂದು ದಾಖಲು ಮಾಡ್ತಾರೆ ಅಂತಕ್ಕಂಥದ್ದು. ಪ್ರಿಯ ವೀಕ್ಷಕರೇ, ಇಷ್ಟೆಲ್ಲ ಆಗಬೇಕಾಗಿದ್ದರೆ ಪ್ರಾಯಶಃ ಎರಡು ಮೂರು ವರ್ಷಗಳಾಗುತ್ತೆ. ಎರಡು ಮೂರು ವರ್ಷಗಳಾದಾಗ ಆಗ ಒಂದು ದಿನ ಬಹುಶಃ ಎರಡು ಸಾವಿರದ ಎರಡರ ಆಸ್ಪಾಸ್ನಲ್ಲಿ ಎಸ್ ಎಂ ಕೃಷ್ಣ ಸರ್ಕಾರ ಇದ್ದಂಥ ಸಮಯ, ಆಗ ಈ ಕಂಟೆಂಪ್ಟ್ ಪಿಟಿಷನ್ನು ಏನು ಸರ್ಕಾರದ ವಿರುದ್ಧ ಹಾಕಿದ್ರು, ಇದು ಜಸ್ಟಿಸ್ ಅಶೋಕ್ ಭಾನ್ ಮತ್ತು ಕರಣಂ ಶ್ರೀಧರ್ ರಾವ್ ಅವರಿದ್ದಂಥ ವಿಭಾಗೀಯ ಪೀಠದ ಮುಂದೆ ಅದು ವಿಚಾರಣೆಗೆ ಬರುತ್ತೆ. ಪ್ರಾಯಶಃ ಆವತ್ತು ವಿಭಾಗೀಯ ಪೀಠದ ನ್ಯಾಯಾಧೀಶರು ತುಂಬ ಕೆಂಡಾಮಂಡಲವಾಗ್ತಾರೆ. ಅವರು ಯೂಸ್ ಮಾಡಿದಂಥ ವರ್ಡ್ಸ್ ಎಕ್ಸಾಕ್ಟ್ಲಿ ಏನು ಯೂಸ್ ಮಾಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಅಡ್ವೊಕೇಟ್ ಜನರಲ್ ಎ ಎನ್ ಜಯರಾಮ್ ಅವರು ಸರ್ಕಾರದ ಪರವಾಗಿ ನಿಂತಿದ್ದಾರೆ. ಅವರು ಹೀಗೆ ಹೇಳ್ತಾರೆ, Mister Advocate General, listen here, if you won't implement this order today, at least two persons behind the bars, decide yourself ಅಂತಕ್ಕಂಥ ಒಂದು ವರ್ಡನ್ನು ಯೂಸ್ ಮಾಡ್ತಾರೆ. We will give you time one hour ಅಂತ ಹೇಳ್ತಾರೆ. ಆಗ ರಾಜ್ಯ ವಿಧಾನಮಂಡಲದ ಅಧಿವೇಶನ ಬೇರೆ ನಡೀತಾ ಇರುತ್ತೆ. ಆ ಎಲ್ಲ ಒಂದು ಘಟನೆಗಳಿಗೆ ನಾನು ವರದಿಗಾರನಾಗಿ ನಾನೇ ಅದಕ್ಕೆ ಒಂದು ಸಾಕ್ಷಿಯಾಗಿದ್ದೆ. ಆಗ ಅಡ್ವೊಕೇಟ್ ಜನರಲ್ಲು ತರಾತುರಿನಲ್ಲಿ ಹೈಕೋರ್ಟಿನಿಂದ vidhanasoudha ಕ್ಕೆ ಓಡಿ ಹೋಗ್ತಾರೆ. ಅಲ್ಲಿ ಎಸ್ ಎಂ ಕೃಷ್ಣ ಅವರ ಚೇಂಬರ್ಗೆ ಹೋಗಿ ಮುಖ್ಯಮಂತ್ರಿಯವರಿಗೆ ಹೇಗೆ ಹೋಗಿ ಅವರಿಗೆ ಹೇಳಿದಾಗ ಮುಖ್ಯಮಂತ್ರಿಯವರು ತುಂಬ ಅಪ್ಸೆಟ್ ಆಗ್ತಾರೆ ಕೃಷ್ಣ ಅವರು. ಕೊನೆಗೆ ಅವರೊಂದು ಆರ್ಡರ್ ಇಶ್ಯೂ ಮಾಡ್ತಾರೆ. ಅಲ್ಲೇ ಇಮ್ಮಿಡಿಯೇಟ್ಲಿ ಈ ದಿನಕರ್ ಅವರಿಗೆ ಚಾರ್ಜ್ ಕೊಟ್ಟು ಶ್ರೀನಿವಾಸುಲು ಅವರನ್ನು ಹೋಗ್ಲಿಕ್ಕೆ ಹೇಳಿ ಅಂತಕ್ಕಂಥದ್ದು. ಅಂದು ಸಂಜೆಯೇ ದಿನಕರ್ ಅವರು ಡಿ ಜಿ ಪಿ ಆಗ್ತಾರೆ ಅಂತಕ್ಕಂಥದ್ದು. ಟಿ ಶ್ರೀನಿವಾಸುಲು ಅವರು ನಿರ್ಗಮನ ಪಥ ಸಂಚಲನ ಅಂದರೆ ಪಾಸಿಂಗ್ ಔಟ್ ಪರೇಡ್ ಮತ್ತು ಅವರಿಗೇನು art of guard of honour ಅಂತಕ್ಕಂಥದ್ದು ಇರುತ್ತೆ, ಅದೂ ಇಲ್ಲದಿರನೇ ಅವರು ಡಿ ಜಿ ಪಿ ಅದೇ ಸಂಜೆ ಇವತ್ತು ಆದಂಥ ಒಂದು ಇದರಲ್ಲಿ ಮತ್ತೆ ಕೋರ್ಟಿಗೆ ಬಂದು ಅಡ್ವೊಕೇಟ್ ಜನರಲ್ ಅವರು ಇಲ್ಲ ಸ್ವಾಮಿ, ಈ ಕಂಟೆಂಪ್ಟ್ ಪಿಟಿಷನ್ ಏನಿದೆ ಅದನ್ನು ನಾವು ಇದು ಮಾಡ್ತೇವೆ, ಅದರ ಏನು ಆರ್ಡರ್ ಏನಿದೆ ಹೈಕೋರ್ಟ್ದು ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಸರ್ಕಾರ ರೆಡಿ ಇದೆ, ಮತ್ತು ಸರ್ಕಾರ ಅವರನ್ನು ಡಿ ಜಿ ಪಿ ಮಾಡಲಿಕ್ಕೆ ನಮಗೆ ಯಾವುದೇ ರೀತಿಯಾದಂಥ ತಕರಾರು ಇಲ್ಲ ಅಂತ ಹೇಳಿದಾಗ ಬೆಂಚ್ ಒಪ್ಕೊಳ್ಳುತ್ತೆ ಮತ್ತು ಅವರಿಗೆ ಒಂದು ಆರ್ಡರ್ ಪಾಸ್ ಮಾಡುತ್ತೆ ಅಂತಕ್ಕಂಥದ್ದು. ಅಂದು ಸಂಜೆಯೇ ಅವರು ದಿನಕರ್ ಅವರು ಡಿ ಜಿ ಪಿ ಆಗ್ತಾರೆ ಅಂತಕ್ಕಂಥದ್ದು. ಪ್ರಾಯಶಃ ನಮ್ಮ ನ್ಯಾಯಾಲಯದ ಮತ್ತು ಕಾನೂನು ಶಾಸ್ತ್ರದ ಕೆಲವು ಲ್ಯಾಂಡ್ಮಾರ್ಕ್ ಕೇಸಸ್ಸಲ್ಲಿ C Dinakar versus state of Karnataka ಅಂತಕ್ಕಂಥದ್ದು ಬಹಳ ಪ್ರಮುಖವಾದಂಥದ್ದು. ಹಾಗೆ ಡಿ ಜಿ ಪಿ ಆದಂಥ ದಿನಕರ್ ಅವರು ಸುಮಾರು ಒಂದೂವರೆ ವರ್ಷಗಳ ಕಾಲ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿ ಅವರು ಮುಂದುವರಿತಾರೆ. ಇವತ್ತಿಗೂ ಕೂಡ ಸಿ ದಿನಕರ್ ಅವರು ಡಿ ಜಿ ಪಿ ಅಂತ ಕರೆದಾಗ ಕೋರ್ಟ್ ಡಿ ಜಿ ಪಿ ಅಂತ ಕೂಡ ಕೆಲವರು ಕರೆಯೋದುಂಟು. ಈ ಎಸ್ ಬಿ ಎಪಿಸೋಡೊಂದಿಗೆ ಮತ್ತೆ ಇನ್ನೊಂದಷ್ಟು ಎಪಿಸೋಡುಗಳ ಜೊತೆ ಇಂದಿಗೆ ನಾವು ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ನಮಸ್ಕಾರ.